ಅವ್ರ ಡಿ ಎನ್ ಎ ಬಗ್ಗೆ ದೇಶದ ಜನ ನೋಡ್ಯಾರ.
ಆ ಕಡೆ ಸರ್, ಆ ಕಡೆ
ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ ಒಂದು ಬಿಟ್ರೆ, ಕರ್ನಾಟಕಕ್ಕೆ ವಸೂಲಿಗೆ ಬರ್ತಾರ ಅವ್ರು ಅಷ್ಟೇ, ಬೇರೆ ಇನ್ನೇನಿಲ್ಲ. ಅದನ್ನ ಬಿಟ್ರೆ ಇಡೀ ದೇಶದಲ್ಲಿ ಅವ್ರ ಡಿ ಎನ್ ಎ ಚೆಕ್ ಮಾಡಿ ದೇಶದಲ್ಲಿ Congress ಸಿನ ಸ್ಥಿತಿ ನೋಡ್ರಿ, ಎರಡ್ನೂರ ಮೂವತ್ತು ಸೀಟ್ ಸ್ಪರ್ಧೆ ಮಾಡ್ಯಾರ, ಟೂ ಹಂಡ್ರೆಡ್ ಥರ್ಟಿ. ಅಂದ್ರೆ ಅಧಿಕಾರ ಚಲಾಯಿಸ್ಲಿಕ್ಕೆ ಬೇಕಾದಷ್ಟು, ಮೆಜಾರಿಟಿಗೆ ಬೇಕಾದಷ್ಟು ಸ್ಥಾನಗಳನ್ನು ಸ್ಪರ್ಧಿಸಲ್ದವರು ಇವತ್ತು Bharatiya Janata Party Narendra Modi ಅವರ ಬಗ್ಗೆ ಮಾತನಾಡ್ತಾರೆ.
ಸರ್, ಕ್ಯಾಮ್ರಾ ಕಡೆ ಸರ್.
ಇದು Congress ಪಾರ್ಟಿಯ ಹತಾಶೆಯನ್ನ, ಮಾನಸಿಕತೆಯನ್ನ ತೋರಿಸ್ತದೆ. ಮತ್ತು ಡಬಲ್ ಸ್ಟ್ಯಾಂಡರ್ಡ್, ದಲಿತರು ಬಗ್ಗಾಗೆ ಇರೋದು ನಮ್ಮ ಪಾರ್ಟಿ ಅಂತ ಹೇಳ್ಕೊತ ಬಂದವರು ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಅಪಮಾನ ಮಾಡಿದ್ರು. ಮತ್ತು ಈಗ ಮುಸಲ್ಮಾನರಿಗೆ ಒ ಬಿ ಸಿಯಲ್ಲಿ ಹಾಕಿ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮೇಲೆ ದಲಿತರು ನಮ್ಮವರು ಅಂತ ಹೇಳ್ತಾರೆ. ಅಪೀಸ್ಮೆಂಟ್ ರಾಜಕಾರಣ. ಯಾರು ಡಬಲ್ ಸ್ಟ್ಯಾಂಡರ್ಡ್ ಅಂತ ಜನ ಡಿಸೈಡ್ ಮಾಡಿದ್ದಾರೆ ನಿಮ್ಮ ಬಗ್ಗೆ, ದೇಶದ ಜನ ಡಿಸೈಡ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಎರಡೇ ಇದ್ದೀರಿ ನೀವು. ಹಿಮಾಚಲ್ ಪ್ರದೇಶ ನಿಮ್ದು ಅಗಳಾಡ್ತಾ ಇದೆ. ಫುಲ್ ಮೆಜಾರಿಟಿ ಇದ್ದಂಥ ಸರ್ಕಾರದಲ್ಲಿ ನಿಮ್ಗೆ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ, ನಿಮ್ಮ ಜನ ಓಡಿ ಹೋಗ್ತಾ ಇದ್ದಾರೆ. ನಿಮ್ಮ ಸರ್ಕಾರದ, ನಿಮ್ಮ ಪಾರ್ಟಿಯಲ್ಲಿ ಒಂದು ಕಂಟ್ರೋಲ್ ಇಲ್ಲ. ನೀವು ನಮಗೆ ಡಬಲ್ ಸ್ಟ್ಯಾಂಡರ್ಡ್ ಅಂತೀರಿ. ನಿಮ್ಮ ಡಬಲ್ ಸ್ಟ್ಯಾಂಡರ್ಡು ನೋಡ್ಬಿಟ್ಟಿದ್ದಾರೆ ಮೋದಿ ಅವ್ರನ್ನ ಜನ. ಇವತ್ತು ಒಬ್ಬ ದೇಶದಲ್ಲಿ ಒಂದು ಪರಿವರ್ತನೆ ತರಲಿಕ್ಕೆ ಬಂದಿರುವಂಥ ನಾಯಕ ಅನ್ನುವಂಥದ್ದನ್ನು ಜನ ರೆಕಗ್ನೈಸ್ ಮಾಡಿದ್ದಾರೆ. ಎಲ್ಲ ಸರ್ವೆಗಳು ಏನು ಇವತ್ತು ರಿಪೋರ್ಟ್ ಹೇಳ್ತಾ ಇದ್ದೇವಲ್ಲ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ನಾವು ನಾಲ್ಕುನೂರರ ವಿಶ್ವಾಸದಲ್ಲಿದ್ದೇವೆ. ಅದರಿಂದ Congress ನ ಸೋಲಿನ ಭಯದಲ್ಲಿ ಹತಾಶೆಯಾಗಿ ಮಾತನಾಡ್ತಾರೆ.